ಸರ್, ಏನ್ ಪ್ರತಿಭಟನೆ ಇವತ್ತು ವಿಷಯ?
ಎಲ್ಲ ಪದಾಧಿಕಾರಿಗಳಿಗೆ
ನೋಡ್ರಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಲೋಕಸಭೆ ಚುನಾವಣೆ ಆದಮೇಲೆ ಡೀಸೆಲು, ಪೆಟ್ರೋಲು ಎಲ್ಲ ದರಗಳನ್ನು ಹೆಚ್ಚು ಮಾಡುವಂಥ, ಇವತ್ತು ಬೆ ಕುಡಿ ನೀರಿಂದು ಅದನ್ನು ಬೆ ಜಾಸ್ತಿ ಅನಿವಾರ್ಯ ಇದೆ ಅನ್ನೋಂಥದ್ದು ಉಪಮುಖ್ಯಮಂತ್ರಿ ಹೇಳ್ತಾರೆ. ಅಂದರೆ ಅವರು ಗ್ಯಾರಂಟಿ ಕೊಟ್ಟುಬಿಟ್ರೆ ಎಲ್ಲ ಲೋಕಸಭೆ ಗೆಲ್ತೀವಂತ ಜನರಿಗೆ ಆಸೆ ಆಮಿಷ ಒಟ್ಟಿಬಿಟ್ರೆ ಆಯಿತು ಅನ್ನೋಂಥ ಒಂದು ಪ್ರಯೋಗ ಈ ದೇಶದಲ್ಲಿ ಕರ್ನಾಟಕದಲ್ಲಿ ಮಾಡಿದ್ದು. ಅದು ತೆಲಂಗಾಣದಲ್ಲಿಯೂ ಸಹ ಯಶಸ್ವಿ ಆಗಿದ್ದು. ಆದರೆ ಅದೇ ಪ್ರಯೋಗನ ಇಡೀ ದೇಶದ ಮೇಲೆ ಮಾಡ್ಲಿಕ್ಕೆ ಹೋದರು. ರಾಹುಲ್ ಗಾಂಧಿ ಕಟಾಕಟ್ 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 ಅಂತೇಳಿ ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ ಹಾಕ್ತೀನಿ ಅಂತಿದ್ರು, ವಿಫಲ ಆಗ್ಯಾರ. ಅದಕ್ಕೆ ಈಗ ಇವೆಲ್ಲ ಟ್ಯಾಕ್ಸ್ ಹೆಚ್ಚು ಮಾಡಿದ್ರೆ ಇದು ಸುಮಾರು ಒಂದು ತಿಂಗಳಿಗೆ ಹದಿನೈದು ಸಾವಿರ ಕೋಟಿ ರೂಪಾಯಿ ಕಲೆಕ್ಷನ್ ಆಗ್ತದೆ. ಇವತ್ತು ಗ್ಯಾರಂಟಿಗಳಿಗೆ ಒಂದು ಹತ್ತರಿಂದ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಬೇಕು. ಇದನ್ನು ಅಲ್ಲಿ ಹಾಕ್ಕೊಂಡು ಒಂದು ಕಡೆ ಹೊರೆ ಮಾಡ್ತಾರೆ. ಯಾರು ಬಡವ್ರ ಮನ್ಯಾಗೂ ಇವತ್ತು ಒಂದು ಮೋಟರ್ ಸೈಕಲ್ ಐತಿ, ಯಾಕಂದ್ರೆ ದುಡಿಲಿಕ್ಕೆ ಹೋಗ್ಬೇಕಾದ್ರೆ ಇವತ್ತು ಗೌಂಡಿ ಮಾಡೋನ್ ಮನ್ಯಾಗೂ ಒಂದು ಸಣ್ಣ ವಾಹನ ಐತಿ, ಯಾಕಂದ್ರೆ ಅವ್ನು ನಾಲ್ಕೈದು ಮಂದಿನ ಕರ್ಕೊಂಡವ ತನ್ನ ತೆಗೆದ ಕೆಲ್ಸಕ್ಕೆ ಹೋಗ್ತಾನೆ. ಆದರೆ ಇವತ್ತು ಸರ್ಕಾರ ಏನು ಒಂದು ಕಡೆ ಕೊಟ್ಟಂಗೆ ಮಾಡಿ ಇನ್ನೊಂದು ಕಡೆ ಟ್ಯಾಕ್ಸ್ ಮೂಲಕ ಈಗ ನೋಡ್ರಿ, ಮೊದಲ ಎರಡು ರೂಪಾಯಿ ಮೂವತ್ತು ಪೈಸೆ ಆಯಿತು ಒಂದು ಯೂನಿಟಿಗೆ, ಇವತ್ತು ಏಳು ರೂಪಾಯಿ ಆಗಿದೆ. ಎಲ್ಲೂ ಸಹ ಇವರು ಫ್ರೀಯಾಗಿ ಕೊಡುವಂಥದ್ದು ಯಾವುದೇ ಯೋಜನೆ ಸಕ್ಸಸ್ ಆಗಿಲ್ಲ. ಅದಕ್ಕೆ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, ದಿನದಿಂದ ದಿನ ಬೆಲೆ ಏನು ಏರಿಸ್ತಾ ಇದ್ದೀರಿ ಎಲ್ಲ ವಾಪಸ್ ತಗೋರಿ, ಇಲ್ಲ ಅಂದರೆ ಇನ್ನೂ ಇದರ ಪರಿಣಾಮ ಮುಂದಿನ ದಿವಸಗಳಲ್ಲಿ ನಾವು ವಿಧಾನಸಭೆಯಲ್ಲೂ ಸಹ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೀವಿ.
ಅಲ್ಲ, ಈಗ ಕೇಂದ್ರ ಸರ್ಕಾರ ಕೂಡ ಅನೇಕ
ಎಲ್ರಿ ನಾವು ಕರ್ನಾಟಕದ ಮಾತಾಡಕತ್ತೀವಿ, ಗೋವಾದಲ್ಲ. ನಾ ನಾ ಗೋವಾದ ಲೀಡರ್ ಅಲ್ಲ, ನಾ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಲ್ಲ.
ಸರ್, ಈಗ ಕೇಂದ್ರ ಸರ್ಕಾರ ಕೂಡ ಅನೇಕ ಯೋಜನೆಗಳನ್ನ ಕೊಟ್ಟಿದೆ ಕೇಂದ್ರ ಸರ್ಕಾರ ಕೂಡ, ಆದ್ರೆ ಎಲ್ಲೂ ಕೂಡ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆನ ಏರಿಸಿಲ್ಲ.
ಧಿಕ್ಕಾರ ಧಿಕ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ, ಈ ರಾಜ್ಯವನ್ನು ಲೂಟಿ
ಮತ್ತೆ ಯಾಕೆ ಈ ರೀತಿ ಅದನ್ನ ಏರಿಸಿಲ್ಲ?
ನೋಡಿ,
ಹೊಡೆದು ತೈಲ ಬೆಲೆ ಏರಿಕೆ ಮಾಡಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ,
ಏ
ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಎಲ್ಲ ಮುಗಿದ ಮ್ಯಾಗ ಹೋದ್ರ ಅವ. ಈಗ ಕೇಂದ್ರ ಎಷ್ಟೇ ಹಣ ಕಲೆಕ್ಷನ್ ಮಾಡಿದ್ರು ಅದ್ರ ತಕ್ಕಂತೆ ದೇಶದ ಜನರಿಗೆ ಒಳ್ಳೆ ರಸ್ತೆ ಕೊಟ್ಟಿದೆ. ಇವತ್ತು ಎಂತಿಂದ ಹೈವೇ ಆಗಿದ್ದಾವೆ ದೇಶದಲ್ಲಿ. ಇವತ್ತು ಸಿ ಎನ್ ಜಿ ಬತ್ತು, ಎಲ್ಲೇ ಸೋಲಾರದ ಪ್ರತಿಯೊಂದು ಕುಟುಂಬಕ್ಕೂ ಇನ್ನು ಮ್ಯಾಗ ಸೋಲಾರ್ ಲೈಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲೇ ಕೇಂದ್ರ ಸರ್ಕಾರ ಭ್ರಷ್ಟಾಚಾರ ರಹಿತ ಸರ್ಕಾರ, ಹತ್ತು ವರ್ಷ ಒಂದು ಭ್ರಷ್ಟಾಚಾರ ತೆಗಿಲಿಕ್ಕೆ ವಿರೋಧ ಪಕ್ಷಗಳಿಗಾಗಿಲ್ಲ. ಇವರು ದಮ್ಮ ತಾಕತ್ತಿದ್ರೆ ನರೇಂದ್ರ ಮೋದಿ ಮ್ಯಾಗ ಒಂದೇ ರೂಪಾಯಿ ಭ್ರಷ್ಟಾಚಾರ ತೆಗಿಲಿ, ಅದು ತೆಗಿಲಿಕ್ಕಾಗಿಲ್ಲ. ನಾವೇನೇ ಇದ್ರು ಏನೇ ಇದು ತೈಲ ಬೆಲೆ ಬಗ್ಗೆ ಹೇಳಿದ್ರು, ತೈಲ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಏರುವುದು ಇಳಿದು ಇರ್ತದೆ. ಅದು ಕಂಪ್ನಿಗಳಿಗೆ ಅಧಿಕಾರ ನಾವು ಕೊಟ್ಟೀವಿ. ಕಡಿಮೆ ಆದಾಗ ಕಡಿಮೆ ಮಾಡ್ತಾರೆ, ಹೆಚ್ಚಾದಾಗ ಹೆಚ್ಚು ಮಾಡ್ತಾರೆ. ಅದ್ರದ್ದು ಡೈರೆಕ್ಟ್ ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲ್ ಇವತ್ತಿಲ್ಲ. ಅದಕ್ಕೆ ಕೇಂದ್ರ ಸರ್ಕಾರ ಏನು ಹೇಳ್ತೀವಿ, ಯಾವಾಗ ವಿಶ್ವದಲ್ಲಿ ಕ್ರೂಡ್ ಆಯಿಲ್ ಬೆಲೆ ಹೆಚ್ಚಾಗ್ತದೆ ಅವಾಗ ರೇಟ್ ಏರಿಸಿರ್ತಾರೆ, ಬೆಲೆ ಕಡಿಮೆ ಆಯ್ತಂದ್ರೆ ಅದಕ್ಕೆ ಇಳಿತದೆ.